ರಾಜೇಂದ್ರ ಸಚ್ಚಾರ್ ಸಮಿತಿ.
ಎಂ ನರಸಿಂಹನ್ ಸಮಿತಿ ಏನಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆಂಟರಲ್ಲಿ ನೇಮಕವಾಗಿದ್ದು, ಇದರ ಉದ್ದೇಶ ಏನಾಗಿತ್ತಪ್ಪ ಅಂತಂದ್ರೆ ಬ್ಯಾಂಕಿಂಗ್ ವಲಯದ ಸುಧಾರಣೆಗಳ ಕುರಿತಾಗಿ ಏನಪ್ಪ ಅಂತಂದ್ರೆ ನರಸಿಂಹಂ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆಂಟರಲ್ಲಿ ಆಯ್ಕೆಯಾಗಿದೆ. ಸೊ ನೆಕ್ಸ್ಟ್ ಸಮಿತಿ ಕುರಿತು ನೋಡೋದಾದರೆ ಆರ್ ಎನ್ ಮಲ್ಹೋತ್ರ ಸಮಿತಿ. ಸೊ ಈ ಆರ್ ಎನ್ ಮಲ್ಹೋತ್ರ ಸಮಿತಿ ಏನಪ್ಪ ಅಂತಂದ್ರೆ ವಿಮೆ ಸುಧಾರಣೆಗಳ ಕುರಿತಾಗಿ ಸಂಬಂಧಪಟ್ಟಿದೆ. ಸೊ ಎದಕ್ಕೆ ಸಂಬಂಧಪಟ್ಟದಪ್ಪ ಅಂತಂದ್ರೆ ವಿಮೆ ಸುಧಾರಣೆಗಳಿಗೆ ಸಂಬಂಧಪಟ್ಟಂತೆ ಆರ್ ಎನ್ ಮಲ್ಹೋತ್ರ ಸಮಿತಿ ಏನಪ್ಪ ಅಂತಂದ್ರೆ ನೇಮಕವಾಗಿದೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಜೆ ವಿ ಪಿ ಸಮಿತಿ ಹತ್ತೊಂಬತ್ತು ನೂರ ನಲವತ್ತೆಂಟು. ಸೊ ಇದು ಜೆ ವಿ ಪಿ ಸಮಿತಿ ಏನಪ್ಪ ಅಂತಂದ್ರೆ ರಾಜ್ಯಗಳ ಪುನರ್ವಿಂಗಡಣೆ ಕುರಿತು ಚರ್ಚೆಗೆ ಸಂಬಂಧಪಟ್ಟಂಥ ಸಮಿತಿಯಾಗಿದೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮುಂದಿನ ಆಯೋಗ ಕುರಿತು ನೋಡೋದಾದರೆ ಭಗವಾನ್ ಸಹಾಯ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಏನಪ್ಪ ಅಂತಂದ್ರೆ ರಾಜ್ಯಪಾಲರ ಪಾತ್ರ ಮತ್ತು ಕರ್ತವ್ಯಗಳ ಕುರಿತು ಪರಿಶೀಲನೆ ಮಾಡಲು ಏನಪ್ಪ ಅಂತಂದ್ರೆ ಭಗವಾನ್ ಸಹಾಯ ಸಮಿತಿಯನ್ನು ನೇಮಕ ಮಾಡಲಾಗಿತ್ತು. ಅದೇ ರೀತಿ ಮುಂದಿನ ಸಮಿತಿ ನೋಡೋದಾದರೆ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಏನಪ್ಪ ಅಂತಂದ್ರೆ ಸಂವಿಧಾನದಲ್ಲಿರಬೇಕಾಗುವ ಸಂವಿಧಾನದಲ್ಲಿ ಬೇಕಾಗುವಂಥ ಬದಲಾವಣೆಗಳ ಕುರಿತು ನೇಮಕ ಮಾಡಿದಂಥ ಸಮಿತಿಯಾಗಿದೆ. ಇನ್ನು ಅದೇ ರೀತಿ ಯಶ್ಪಾಲ್ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಸೊ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ರಚನೆಯಾದಂಥ ಯಶ್ಪಾಲ್ ಸಮಿತಿ ಇದು ಎದಕ್ಕೆ ಸಂಬಂಧಪಟ್ಟಿತ್ತಪ್ಪ ಅಂತಂದ್ರೆ ಉನ್ನತ ಶಿಕ್ಷಣದ ಪುನಶ್ಚೇತನ ಮತ್ತು ಸುಧಾರಣೆಗೆ ಸಂಬಂಧಪಟ್ಟಂತೆ ಯಶ್ಪಾಲ್ ಸಮಿತಿ ಏನಪ್ಪ ಅಂತಂದ್ರೆ ನೇಮಕವಾಗಿತ್ತು. ಸೊ ನೆಕ್ಸ್ಟ್ ಸಮಿತಿ ಯುಗಂಧರ್ ಸಮಿತಿ ಎರಡು ಸಾವಿರದ ಒಂದರಲ್ಲಿ. ಸೊ ಇದೇನಪ್ಪ ಅಂತಂದ್ರೆ ಅಧಿಕಾರಿಗಳ ಸೇವೆಯಲ್ಲಿನ ತರಬೇತಿಗೆ ಸಂಬಂಧಪಟ್ಟಂತೆ ನೇಮಕವಾದಂಥ ಸಮಿತಿಯಾಗಿದೆ. ಸೊ ಮುಂದೆ ನೋಡೋದಾದರೆ ಪಿ ಸಿ ಹೋಟಾ ಸಮಿತಿ, ಇದು ಅತ್ಯಂತ ಪ್ರಮುಖವಾದಂಥ ಸಮಿತಿ. ಏನಪ್ಪ ಅಂತಂದರೆ ಇದು ನಾಗರಿಕ ಸೇವೆಗಳ ಸುಧಾರಣೆಗಳ ಕುರಿತಾಗಿ ನೇಮಕವಾದಂಥ ಸಮಿತಿ ಯಾವುದಪ್ಪ ಅಂತಂದ್ರೆ ಪಿ ಸಿ ಹೋಟಾ ಸಮಿತಿ. ಸೊ ನೆಕ್ಸ್ಟ್ ಸಮಿತಿ ನೋಡೋದಾದರೆ ಎಂ ವೀರಪ್ಪ ಮೊಯ್ಲಿ ಆಯೋಗ. ಸೊ ಎರಡು ಸಾವಿರ ಐದರಲ್ಲಿ ನೇಮಕವಾದಂಥ ಆಯೋಗ. ಇದೇನಪ್ಪ ಅಂತಂದ್ರೆ ಎರಡನೇ ಆಡಳಿತ ಸುಧಾರಣಾ ಆಯೋಗ. ಸೊ ಇದೇನಪ್ಪ ಅಂತಂದ್ರೆ previous year K P S C ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಅದೇ ರೀತಿ ಮುಂದಿನ ಮುಂದಿನ ಕುರಿತು ನೋಡೋದಾದರೆ ಬಿ ಎನ್ ಕೃಷ್ಣನ್ ಸಮಿತಿ. ಸೊ ಈ ಬಿ ಎನ್ ಕೃಷ್ಣ ಸಮಿತಿ ಎರಡು ಸಾವಿರದ ಹತ್ತರಲ್ಲಿ ನೇಮಕವಾಗಿದ್ದು, ಇದೇನಪ್ಪ ಅಂತಂದ್ರೆ ತೆಲಂಗಾಣ ರಾಜ್ಯ ಸ್ಥಾಪನೆಗೆ ಶಿಫಾರಸು ಮಾಡಿದಂಥ ಸಮಿತಿ ಯಾವುದಾಗಿತ್ತಪ್ಪ ಅಂತಂದ್ರೆ ಬಿ ಎನ್ ಕೃಷ್ಣ ಸಮಿತಿ. ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ವಾಂಚು ವಾಂಚು ಸಮಿತಿ. ಸೊ ಇದು ವಾಂಚು ಸಮಿತಿ ಏನಪ್ಪ ಅಂತಂದ್ರೆ ಕೈಗಾರಿಕೆ ಪ್ರದೇಶಗಳ ಅಭಿವೃದ್ಧಿ. ಸೊ ಕೈಗಾರಿಕೆ ಪ್ರದೇಶಗಳ ಅಭಿವೃದ್ಧಿ ಹಾಗೂ ಕೈಗಾರಿಕೆ ಪ್ರದೇಶಗಳ ಮೇಲೆ ಏನಪ್ಪ ಅಂತಂದ್ರೆ ಅಭಿವೃದ್ಧಿ ಹೊಂದಲು ಏನಪ್ಪ ಅಂತಂದ್ರೆ ವಾಂಚು ಸಮಿತಿ ನೇಮಕ ಮಾಡಲಾಗಿತ್ತು. ಸೊ ಅದೇ ರೀತಿ ಮಸಾನಿ ಸಮಿತಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ನೇಮಕ ಆಗಿದ್ದು, ಇದು ಸಾರಿಗೆ ಧೋರಣೆ ಮತ್ತು ಸಮನ್ವಯ ಸಮಿತಿಗೆ ಸಂಬಂಧಪಟ್ಟದ್ದಾಗಿದೆ. ನೆಕ್ಸ್ಟ್ ಪ್ರೊಫೆಸರ್ ರಾಧಾಕೃಷ್ಣನ್ ವರದಿ ಎರಡು ಸಾವಿರದ ಏಳರಲ್ಲಿ ನೇಮಕವಾಗಿದ್ದು, ಇದು ಭಾರತದಲ್ಲಿ ಕೃಷಿ ಋಣಭಾರದ ಸಾಲದ ಮೇಲಿನ ವರದಿ.